ಅದೆಲ್ಲ ಕಾಮನ್, ಅದು ಏನಂತಾರೆ, ಯಾವಾಗಲೂ ಜೀವನ ಪೂರ್ತಿ ಅದು ಇದ್ದಿದ್ದೆ. ಬಟ್ ಏನು ಮಹೇಶ್ ಸರ್ ಮೇಲೆ ನಂಗಂತ ದ್ವೇಷ ಏನೂ ಇಲ್ಲ. ಅವ್ರಿಗೂ ಏನು ದ್ವೇಷ ಇದೆಯೋ ನನಗೆ ಗೊತ್ತಿಲ್ಲ. ಅವ್ರ ಸ್ವಭಾವನೇ ಹಾಗೆ, ವ್ಯಕ್ತಿತ್ವ ವ್ಯಕ್ತಿತ್ವನೇ ಹಾಗೆ. ಅವ್ರ ಮಗಳನ್ನ ಚೆನ್ನಾಗಿ ನೋಡಿಕೊಂಡು ನನ್ನ ಹೆಂಡತಿ ಮಗಳು ಅಂತ ನನ್ನನ್ನು ಸೆಕೆಂಡ್ ಆಪ್ಷನ್ ಆಗಿಡೋದು. ಬಟ್ ಏನು that's okay. ಅಮ್ಮನಿಗೋಸ್ಕರ ಎಲ್ಲ ತಡ್ಕೊಂಡು ಹೋಗ್ತಾ ಇದ್ದೀನಿ. ಅಮ್ಮ ಚೆನ್ನಾಗಿರಬೇಕು ಅಷ್ಟೇ. ಯಾ ಶೂರ್, ಖಂಡಿತ ಮಾಡ್ಬೋದು. ಈ ನಮ್ಮ ವೆಡ್ಡಿಂಗ್ ಪ್ಲ್ಯಾನಿಂಗ್ನ ನೋಡಿ ತುಂಬ ಜನ ಇಷ್ಟಪಟ್ಟು ಅವರೇ ಕಾಲ್ ಮಾಡ್ತಾರೆ ಅಂತ ನಮ್ಮ ಭಾವನೆ ಹಂಡ್ರೆಡ್ ಪರ್ಸೆಂಟ್. ನಿಮ್ಮ ಮದುವೆಗೂ ನೀವು ಕರಿತೀರಾ? ನಂಗೆ ನಿಜವಾಗ್ಲೂ ಆ ಥರ ಏನೂ ಇಲ್ಲ. ನಾನೇನು ಏನು ಏನು ಯಾವತ್ತೂ ಮೇ ಬಿ ನಾನೇ ಒಂಥರ ಡಿಫ್ರೆಂಟ್, ಏನು ಕನ್ಸು ಕಾಣಿಲ್ಲ ಹೀಗೆ ಇರಬೇಕು ಹುಡುಗ ಅಥವಾ ನನ್ನ ಮದುವೆ ಹೀಗೆ ಆಗಬೇಕು ಅಂತ. ಏನೋ ಒಂದು ಸಿಂಪಲ್ ಆಗಾದರೂ ಸಾಕು. ನನಗೇನು ಮದುವೆ ಬಗ್ಗೆ ಅಂತ ದೊಡ್ಡ ಕನಸುಗಳಿಲ್ಲ. ಹುಡುಗನೂ ಏನಿಲ್ಲ, ಚೆನ್ನಾಗಿ ದುಡಿಬೇಕಷ್ಟೇ, ಕಷ್ಟಪಟ್ಟು ದುಡಿಬೇಕು, ಚೆನ್ನಾಗಿ ನೋಡ್ಕೋಬೇಕು ಹೆಂಡತಿ ಮಕ್ಕಳನ್ನ ನಾಳೆ ದಿನ ಅಷ್ಟೇ ನನ್ನ ತಲೆಯಲ್ಲಿರೋದು.
ಪರ್ಟಿಕ್ಯುಲರ್ ಕ್ವಾಲಿಟೀಸ್ ಅಂತ ಇರುತ್ತಲ್ಲ ಹುಡುಗನಲ್ಲಿ, ಆ ಥರದ ಕ್ವಾಲಿಟೀಸ್ ಅಂತ ಅಂತಂದ್ರೆ ಯಾವುದು?
ನಾನೇನು ಆ ಥರ ಏನಿಲ್ಲ, ಬಟ್ ಬಟ್ ನನಗೇನೋ ನನಗೆ ಹುಡುಗರು ಹೈಟ್ ಇರಬೇಕು, short girl plus tall boy ಅದೊಂದಿದೆ ತಲೆಯಲ್ಲಿ. ಅದು ಬಿಟ್ಟರೆ ಏನು ಲಕ್ಷಣಗಳಲ್ಲಾಗಲಿ ಕಲರ್ಗಳಲ್ಲಾಗಲಿ ನಾನೇನು ಇದು ಮಾಡಲ್ಲ. ಯಾಕಂದರೆ ಇವಾಗ ಕೆಲವೊಬ್ರು ಕಪ್ಪುಗಿರು ಎಷ್ಟು ಲಕ್ಷಣವಾಗಿರ್ತಾರೆ. ಸೊ ನಾನೇನು ಆ ಥರ
ಕಪ್ಪಗಿದ್ರು ಓಕೆ.
ಓಕೆ.
ಓಕೆ.